ಓಂ ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಓಂ ತತ್ಸತ್. ಪರಬ್ರಹ್ಮನೇ ನಮಃ. ಕಾದರವಳ್ಳಿಯ ಶ್ರೀ ಸದ್ಗುರು ಅದೃಶ್ಯಶಿವಯೋಗಿಗಳವರ ಚರಿತಾಮೃತವು. ಬಾವಿ ಮನೆ ಮೀನಪ್ಪನಿಗೆ ಹೆಣ್ಣು ಮಗು ಹುಟ್ಟಿತು ಅಥವಾ ಶಿವಲಿಂಗವನವರ ಸ್ವ ಸಚ್ಚರಿತ್ರೆ. ಸಾಧ್ವಿ ಶಿವಲಿಂಗವ್ವ ಮನೆಮಠ ಸದ್ವಿವೇಕದಿ ನೋಡಿಕೊಳ್ಳುತ್ತ ಚಿದ್ವಿಲಾಸದಿ ಶಂಭುಲಿಂಗನೋಳ್ ಬೆರೆದಳ್ ಕಡೆಗೆ. ಬೋವಾಚಕ ಮಹಾಶಯರೇ, ಹಿಂದಿನ ಅಧ್ಯಾಯದಲ್ಲಿ ನಮ್ಮ ಭಾರತ ದೇಶದ ವರ್ಣನೆ ಹಾಗೂ ಭಾರತವು ಮಹಾತ್ಮರ ಜನ್ಮಭೂಮಿ ಎಂದು ಮತ್ತು ಈ ಭೂಮಿಯಲ್ಲಿ ಜನಿಸುವುದು ಪೂರ್ವಜನ್ಮದ ಸುಕೃತವೆಂದು ಪುಣ್ಯಮಯವೆಂದು ವರ್ಣಿಸಲ್ಪಡಲಾಗಿದೆ. ಮುಂದಿನ ಕಥಾಭಾಗವನ್ನು ಶ್ರದ್ಧೆಯಿಂದ ಆಲಿಸಿರಿ. ಕಾದರವಳ್ಳಿಯಲ್ಲಿ ಶ್ರೀ ಬಾವಿ ಎಂಬ ಒಂದು ಮನೆತನವಿದ್ದು ಅದರಲ್ಲಿ ಶ್ರೀ ಮೀನಪ್ಪ ಕುಲಕರ್ಣಿ ಎಂಬ ಓರ್ವ ಗೃಹಸ್ಥರು ಸದಾಚಾರ ಸಂಪನ್ನರಾಗಿ ವಾಸಿಸುತ್ತಿದ್ದರು. ಅವರಿಗೆ ಕೇವಲ ಗಂಡು ಮಕ್ಕಳು ಮಾತ್ರ ಇದ್ದು ಹೆಣ್ಣು ಸಂತಾನವಿರಲಿಲ್ಲ. ಹೆಣ್ಣು ಮಕ್ಕಳ ಸಡಗರವನ್ನು ಕಣ್ತುಂಬ ಕಂಡು ಆನಂದ ಶರದಿಯಲ್ಲಿ ಲೋಲಾಡುವಂತಹ ಪುಣ್ಯವನ್ನು ನಾವು ಮಾಡಿಲ್ಲ ಎಂದು ಚಿಂತಾಕ್ರಾಂತರಾಗಿ ಅದೇ ಚಿಂತೆಯಲ್ಲಿ ದಿನಗಳನ್ನು ಕಳೆಯುತ್ತಿದ್ದರು. ಆಗ ಶ್ರೀ ಮೀನಪ್ಪನು ತ್ರಿಕಾಲಜ್ಞಾನಿಗಳು, ಮಹಾತಪಸ್ವಿಗಳು ಮತ್ತು ಹುಣಸಿಕಟ್ಟೆಯ ಶ್ರೀ ರುದ್ರಯ್ಯ ಸ್ವಾಮಿಗಳ ಒಡನಾಡಿಗಳು ಹಾಗೂ ಕಾದರವಳ್ಳಿಯಿಂದ ಶ್ರೀ ಉಳವಿಯವರೆಗೆ ಅನೇಕ ಸಲ ಪಾದಯಾತ್ರೆ ಕೈಕೊಂಡ ಶರಣವರೇಣ್ಯರಾದ ಕಾದರವಳ್ಳಿಯ ಶ್ರೀ ಮುದುಕಪ್ಪಜ್ಜ ಕಳಸಣ್ಣನವರ್ ಅವರನ್ನು ವಿಚಾರಿಸಬೇಕೆಂದು ಅವರಿರುವ ಸ್ಥಾನಕ್ಕೆ ಹೋಗಿ ಅನನ್ಯ ಭಕ್ತಿಭಾವದಿಂದ ನಮಸ್ಕರಿಸಿ, ಬುದ್ಧಿ, ನನಗೆ ತಮ್ಮ ಹತ್ತಿರ ಒಂದು ಬಯಕೆಯನ್ನು ಈಡೇರಿಸಿಕೊಳ್ಳುವ ಆಸೆ ಇದೆ. ಅದಕ್ಕೆ ತಮ್ಮ ಕೃಪೆಯಾಗಬೇಕೆಂದು ಬಿನ್ನವಿಸಿಕೊಂಡಾಗ ಆ ಅಂತರ್ಜ್ಞಾನಿಯಾದ ಮಹಾತ್ಮರು ಮೊದಲೇ ಇವರ ಇಂಗಿತವನ್ನು ಅರಿತು, ಮೀನಪ್ಪ, ಈಗ ನಿನ್ನ ಬಯಕೆ ನನಗೆ ಅರ್ಥವಾಗಿದೆ. ನಿನಗೆ ಹೆಣ್ಣು ಮಗು ಬೇಕಲ್ಲವೇ? ಹಾಗಾದರೆ ನಾನು ಹೇಳುವುದರ ಕಡೆಗೆ ಸಂಪೂರ್ಣ ಲಕ್ಷ್ಯ ಕೊಟ್ಟು ವಿಶ್ವಾಸವಿಟ್ಟು ದೃಢ ಸಂಕಲ್ಪದಿಂದ ಸದ್ಭಕ್ತಿಯಿಂದ ವರ್ತಿಸಿದರೆ ನಿಮ್ಮ ಮನೆತನದಲ್ಲಿ ಸಾಕಷ್ಟು ಹೆಣ್ಣು ಮಕ್ಕಳಾಗುವರು. ಅದಕ್ಕೆ ಮೀನಪ್ಪನು ನಿಮ್ಮ ಮಾತನ್ನು ತಪ್ಪದೇ ನಡೆಸುತ್ತೇನೆಂದು ವಚನ ಕೊಡಲು ಮುದುಕಪ್ಪಜ್ಜನು ಮೀನಪ್ಪನಿಗೆ ಆಶೀರ್ವದಿಸಿ, ನಿಮಗೆ ಒಂದು ವರ್ಷ ತುಂಬುವುದರೊಳಗಾಗಿ ಹೆಣ್ಣು ಮಗುವಿನ ಜನ್ಮವಾಗುವುದು. ಆ ಶಿಶುವನ್ನು ನನಗೆ ತೋರಿಸಬೇಕು ಮತ್ತು ಅವಳನ್ನು ಜಂಗಮವರನಿಗೆ ಕನ್ಯಾದಾನವನ್ನಾಗಿ ಧಾರೆ ಎರೆದು ಕೊಡಬೇಕು. ಇದಕ್ಕೆ ನಿಮ್ಮ ಅನುಮತಿ ಇದೆಯೇ ಎಂದು ಮುದುಕಪ್ಪಜ್ಜನವರು ಮೀನಪ್ಪನನ್ನು ಕೇಳಿದಾಗ ಕುರುಡನಿಗೆ ಕಣ್ಣು ದೊರೆತಂತೆ, ಮೂಗನಿಗೆ ಮಾತು ಬಂದಂತೆ, ಅರಸುವ ಬಳ್ಳಿ ಕಾಲ ಸುತ್ತಿತೆಂಬಂತೆ, ಬಯಸುವ ಬಯಕೆ ಕೈಸಾರುವಂತೆ, ಬಡವ ನಿಧಾನ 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 ನಿಧಾನವನೇ ಹಿಡಿದುಕೊಂಡಂತೆ ಅತ್ಯಂತ ಸಂತೋಷವಾಗಿ ಗದ್ಗದಿತ ಕಂಠದಿಂದ, ಆಗಲಿ, ತಮ್ಮ ಕೃಪೆ ನನ್ನ ಮೇಲೆ ಇರಲಿ, ಸದಾಕಾಲವೂ ತಮ್ಮ ಹಸ್ತವು ನನ್ನ ತಲೆಯ ಮೇಲೆ ಇರಲಿ ಎಂದು ಸಂತೋಷದಿಂದ ಒಪ್ಪಿಕೊಂಡನು. ಹೀಗೆ ಮುದುಕಪ್ಪಜ್ಜನವರಿಂದ ಆಶೀರ್ವಚನ ಪಡೆದು ಮನೆಗೆ ಆಗಮಿಸಿ ಮನೆಯಲ್ಲಿ ಮಹಾತ್ಮರ ಆಶೀರ್ವಾದ ಮತ್ತು ದಿವ್ಯವಾಣಿಯನ್ನು ಮತ್ತು ನಡೆದ ಎಲ್ಲ ಸಂಗತಿಯನ್ನು ರಸವತ್ತಾಗಿ ವಿವರಿಸಲು ಎಲ್ಲರೂ ಸಂತೋಷ ಸಾಗರದಲ್ಲಿ ಮುಳುಗಿದರು. ತುಸು ದಿನಗಳಲ್ಲಿ ಮೀನಪ್ಪನ ಧರ್ಮಪತ್ನಿಗೆ ಗರ್ಭವತಿಯಾಗಿರುವ ಸುಲಕ್ಷಣಗಳು ತೋರತೊಡಗಿದವು. ಸದಾಕಾಲವೂ ಲಿಂಗ ಪೂಜಾ ನಿರತಳಾಗಿರುವುದು, ಜಂಗಮಾರ್ಚನೆ ದಾಸೋಹ ಮಾಡುವ ಸುವಿಚಾರಗಳನ್ನು ಆಲಿಸುವ ಬಯಕೆಗಳನ್ನು ಹೊಂದುತ್ತಾ ನವಮಾಸ ತುಂಬಲು ಭಾಗ್ಯದ ಬಾಗಿಲು ತೆರೆದಂತೆ ಅನೇಕ ದಿವಸಗಳ ಆಶೆಯ ಫಲದ್ರೂಪವಾಗಿ ಮತ್ತು ಮುದುಕಪ್ಪಜ್ಜನವರ ದಿವ್ಯವಾಣಿಯ ಫಲಸ್ವರೂಪವಾಗಿ ಸಾಕ್ಷಾತ್ ಪರಶಿವನ ಅರ್ಧಾಂಗಿಯಾದ ಗಂಗೆಯೇ ಧರೆಗಿಳಿದು ಬಂದಂತೆ ಆ ಭುವನವನ್ನು ಪಾವನಗೈಯಲು ಹೆಣ್ಣು ಕೂಸಿನ ಜನನವಾಯಿತು. ಆಗ ಕುಟುಂಬ ವರ್ಗದಲ್ಲಿ ಸಂತಸದ ಸಾಗರವೇ ಹರಿದಂತಾಯಿತು. ಸಂತಸದ ವಾತಾವರಣ ತುಂಬಿ ತುಳುಕುತ್ತಿತ್ತು. ಆ ಕೂಸು ಸರ್ವಮಂಗಳೆ ಸುಲಕ್ಷಣೆಯು ಸರ್ವಲಕ್ಷಣ ಗುಣ ಸಂಪನ್ನೆಯಾಗಿ ಪಾರ್ವತಿಯ ಪರಮ ಅವತಾರವೇ ಎಂಬಂತೆ ಸುಲಕ್ಷಣವಾಗಿ ಸರ್ವರ ಮನದಾಳದಲ್ಲಿ ಮೋಹದ ಕುಡಿಯಾಗಿ ಕಂಡಿತು. ಹದಿಮೂರನೇ ದಿವಸಕ್ಕೆ ಶುಭ ದಿನವೆಂದು ಸುಮಂಗಲೆಯರು ಕೂಡಿ ಜೋಗುಳ ಪದಗಳನ್ನು ಹಾಡಿ ಆ ಹೆಣ್ಣು ಕೂಸಿಗೆ ಶಿವಲಿಂಗವ್ವ ಎಂಬ ನಾಮಕರಣ ಮಾಡಿದರು. ಆ ಹೆಣ್ಣು ಹೆಣ್ಣಿನ ಕೂಸಿನ ಕಾಲ್ಗೆಜ್ಜೆಗಳ ಮೋಹಕ ನಡೆನುಡಿಗಳಿಗೆ, ಬಾಲ್ಯದ ಒಡನಾಟಗಳಿಗೆ, ಮುಖದಲ್ಲಿ ತೋರುವ ಸಚ್ಚಿದಾನಂದ ಸ್ವರೂಪ ಚಿತ್ಕಳೆಯಿಂದ ಸಾಕ್ಷಾತ್ ಅನ್ನಪೂರ್ಣೇಶ್ವರಿಯೇ ಮನೆತುಂಬ ಓಡಾಡಿ ಎಲ್ಲರ ತನುಮನವನ್ನು ಸೂರೆಗೊಂಡು ಕುಟುಂಬ ವರ್ಗದವರು ಮತ್ತು ಬಂಧು ಬಳಗದ ಪ್ರೀತಿಗೆ ಪಾತ್ರರಾಗಿ ಅತ್ಯಂತ ಮನೋಲ್ಲಾಸವನ್ನು ನೀಡುತ್ತಾ ಬೀದಿಗೆಯ ಚಂದ್ರನಂತೆ ದಿನೇ ದಿನೇ ಬೆಳೆಯತೊಡಗಿತು. ಮುಂದೆ ಶ್ರೀ ಮುದುಕಪ್ಪಜ್ಜನವರ ಆಶೀರ್ವಚನದಂತೆ ಮತ್ತು ವಾಗ್ವಾದದಂತೆ ಒಂದು ವರ್ಷಕ್ಕೆ ಬಾವಿ ಮೀನಪ್ಪನು ಅವಳನ್ನು ಕರೆದುಕೊಂಡು ಶ್ರೀ ಮುದುಕಪ್ಪಜ್ಜನವರ ಬಳಿ ಹೋಗಿ ಅವರ ಮುಂದೆ ಇಳಿಸಿ, ಅಪ್ಪನವರೇ, ತಮ್ಮ ಹೇಳಿಕೆಯಂತೆ ಎಲ್ಲವೂ ಆಗಿದೆ.
ಇನ್ನು ಮುಂದೆ ಅಪ್ಪಣೆಯಾಗಬೇಕೆಂದು ಕೇಳಿದಾಗ ಶ್ರೀ ಮುದುಕಪ್ಪಜ್ಜನವರು ಮಗುವನ್ನು ತೊಡೆಯ ಮೇಲೆ ಇರಿಸಿಕೊಂಡು, ನಿಮ್ಮ ವಂಶ ಮತ್ತು ಈ ಜಗತ್ತು ಪಾವನವಾಯಿತು ಮತ್ತು ಉದ್ಧಾರವಾಯಿತು ಎಂದು ಉದ್ಗರಿಸಿ, ಉಳವಿಯ ಶ್ರೀ ಚನ್ನಬಸವೇಶ್ವರನ ಅಪರಾವತಾರಿಯಾದ ಗರಗದ ಶ್ರೀ ಮಡಿವಾಳೇಶ್ವರನೇ ಈಕೆಯ ಮೊಮ್ಮಗನಾಗಿ ಅವತರಿಸಿ ಜಗದೋದ್ಧಾರ ಮಾಡುವನು, ಇದು ಸತ್ಯ ಎನ್ ಇದು ಸತ್ಯ ಎಂದು ಹೇಳಿ ವೀರಭದ್ರ ದೇವರಿಗೆ ಅಭಿಷೇಕ ಮಾಡಿಸಿ ಜಂಗಮಾರ್ಚನೆ ಮಾಡಿರಿ ಎಂದು ಆಶೀರ್ವಚನ ನೀಡಿದರು. ಅದರಂತೆ ಮೀನಪ್ಪ ಮತ್ತು ಅವರ ಕುಟುಂಬದವರು ಅಜ್ಜನವರ ಆಜ್ಞಾನುಸಾರ ರುದ್ರಾಭಿಷೇಕ ಮಾಡಿ ಜಂಗಮಾರ್ಚನೆ ಮಾಡಿದರು. ಮುಂದೆ ಬಂಧು ಬಳಗವೆಲ್ಲ ಸುಖ ಸಂತಸದಿಂದ ಮಂಗಳ ಬಾಲ್ಯ ಲೀಲೆಗಳನ್ನು ಅನುಭವಿಸುತ್ತಾ ಆನಂದದಿಂದ ನಲಿದಾಡುತ್ತಿದ್ದರು. ಕಾಲಗತಿಸಿದ್ದು ತಿಳಿಯದೆ ಶಿವಲಿಂಗನವರು ಯೌವನಾವಸ್ಥೆಗೆ ತಲುಪಿ ಅತ್ಯಂತ ರೂಪವತಿಯೂ ಸುಂದರಿಯೂ ಗುಣಸಂಪನ್ನೆಯೂ ಹಾಗೂ ಸದ್ಗೃಹಿಣಿಯ ವಿದ್ಯಾವಂತಳು, ದಯಾಪರಳು, ಜಂಗಮಾರ್ಚಕಳು, ದಾಸೋಹ ಪ್ರಿಯಳು, ಗೃಹ ಕಾರ್ಯಗಳಲ್ಲಿ ಚತುರಳು ಹಾಗೂ ಸದ್ವಿವೇಕಿಯೂ ಆಗಿ ತಂದೆ ತಾಯಿಗಳ ಮತ್ತು ಬಂಧು ಬಳಗದ ಪ್ರೀತಿಗೆ ಪಾತ್ರರಾಗಿ ಬೆಳೆದು ನಿಂತಳು. ಶ್ರೀ ಮುದುಕಪ್ಪಜ್ಜನವರು ಆಶ್ ಮುದುಕಪ್ಪಜ್ಜನವರು ಆಶೀರ್ವದಿಸಿದಂತೆ ಜಂಗಮ ವರನಿಗೆ ಕನ್ಯಾದಾನ ಮಾಡುವುದು ಮೀನಪ್ಪನಿಗೆ ಮರು ಚಿಂತೆಯಾಗಿ ಆವರಿಸಿತು. ಶ್ರೀ ಮುದುಕಪ್ಪಜ್ಜನವರ ಮೇಲೆ ಅಪಾರ ಭಕ್ತಿ ಶ್ರದ್ಧೆ ವಿಶ್ವಾಸವನ್ನಿರಿಸಿಕೊಂಡಿದ್ದ ಮೀನಪ್ಪ ಅವರ ಮೇಲೆಯೇ ಎಲ್ಲ ಭಾರವನ್ನು ಹಾಕಿದ್ದರೂ ಸಹಿತ ಅತ್ತಿತ್ತ ಜಂಗಮವರನ ಶೋಧನೆ ಕಾರ್ಯಕ್ಕೆ ಕೈಕೊಂಡರು. ಒಂದು ಶುಭ ದಿನ ಅವರಿಗೆ ಬಂದಿತು. ಗರಗ ಗ್ರಾಮದಲ್ಲಿ ಶ್ರೀ ಚರಂತಿ ಮಠದ ಪಡದಯ್ಯ ಸ್ವಾಮಿಗಳೆಂಬುವವರು ಯೋಗ್ಯವಾದ ವರ ಇರುವನೆಂದು ತಿಳಿದು ಸಂತಸದಿಂದ ಗ್ರಾಮದ ಹಿರಿಯರೊಡಗೂಡಿ ಗರಗ ಗ್ರಾಮಕ್ಕೆ ಬಂದು ಶ್ರೀ ಚರಂತಿಮಠ ಸ್ವಾಮಿಗಳಿಗೆ ನಮಸ್ಕರಿಸಿ ಶ್ರೀ ಮುದುಕಪ್ಪಜ್ಜನವರ ಆಶೀರ್ವಚನವನ್ನು ನೆರವೇರಿಸಲು ಸಹಕರಿಸಲು ದೀರ್ಘದಂಡ ನಮಸ್ಕಾರ ಹಾಕಿ ಶಿವಲಿಂಗವ್ವನವರನ್ನು ತಮ್ಮ ಮನೆಗೆ ಸೊಸೆಯಾಗಿ ಸ್ವೀಕರಿಸಲು ನಿವೇದಿಸಿದರು. ಗ್ರಾಮದ ಹಿರಿಯರೆಲ್ಲರೂ ಅತ್ಯಂತ ಹರ್ಷದಿಂದ ಅಜ್ಜನವರಿಗೆ ಈ ವಿಷಯದಲ್ಲಿ ಆಶೀರ್ವದಿಸಲು ಸರ್ವರು ಭಿನ್ನವಿಸಿಕೊಂಡಾಗ ಆಗಲಿ ಎಂದು ಸ್ವಾಮಿಗಳು ಒಪ್ಪಿಕೊಂಡು ಮರುದಿನ ಕಾರ್ಯಕ್ಕೆ ಅವಕಾಶ ಮಾಡಿಕೊಟ್ಟರು. ನಿಯಮಾನುಸಾರ ಅಯ್ಯಾಚಾರ ಹಾಗೂ ಕನ್ಯಾದಾನ ಮುಹೂರ್ತಗಳನ್ನು ತೆಗೆದು ನಿಶ್ಚಯ ಕಾರ್ಯಗಳನ್ನು ಕೈಗೊಳ್ಳಲಾಯಿತು. ಹುಗ್ಗಿ ಹೋಳಿಗೆ ಮತ್ತು ಅನೇಕ ಪಕ್ವಾನ್ನಗಳೊಂದಿಗೆ ಮೃಷ್ಟಾನ್ನ ಭೋಜನ ಮಾಡಿಸಿ ಮರಳಿ ಹೋಗುವಾಗ ದಾರಿಯೂಟಕ್ಕೆ ಕರಚಿಕಾಯಿ, ಸುರುಳಿ ಹೋಳಿಗೆ, ಚಕ್ಕಲಿ, ಹಣ್ಣು ಹಂಪಲುಗಳನ್ನು ಕಟ್ಟಿಕೊಟ್ಟು ಚರಂತಿಮಠದ ಶ್ರೀಗಳವರು ಆಶೀರ್ವಾದ ಮಾಡಿ ಲಗ್ನದ ಸಿದ್ಧತೆ ಮಾಡಿಕೊಳ್ಳಲು ಅನುವು ಮಾಡಿಕೊಟ್ಟರು.
ಕಾದರವಳ್ಳಿಯಲ್ಲಿ ಲಗ್ನದ ಸಂಭ್ರಮವೇ ಸಂಭ್ರಮ. ಗರಗಕ್ಕೆ ಮದುಮಗಳ ಜೊತೆಗೆ ಬೀಗರು ಬರುವ ದಾರಿಯನ್ನು ಗರಗದ ಭಕ್ತಾದಿಗಳ ಕಾತುರದಿಂದ ಕಾಯುತ್ತಿದ್ದರು. ಸಾಲಂಕೃತ ಕುದುರೆಯನ್ನೇರಿ ಮದುಮಗಳು ಹಾಗೂ ದಿಬ್ಬಣದವರು ಬರುವ ಶೃಂಗಾರವನ್ನು ಸವಿಯುವುದೇ ಪರಮ ಭಾಗ್ಯವೆಂದು ಜನರು ಭಾವಿಸುತ್ತಿದ್ದರು. ಅದ್ಧೂರಿಯ ಮಂಟಪ, ಭೋಜನ ವ್ಯವಸ್ಥೆ, ಸುಮಂಗಲೆಯರ ಹಾರೈಕೆಯೊಂದಿಗೆ ಆಯಾಚಾರ ಲಿಂಗದೀಕ್ಷೆ, ಮಂತ್ರದೀಕ್ಷೆ ಕಾರ್ಯಕ್ರಮಗಳು ವಿವಿ ವಿಧಿವತ್ತಾಗಿ ಮುಕ್ತಾಯವಾಗಿ ಲಗ್ನ ಪ್ರಾರಂಭವಾಯಿತು. ಶಿವಪಾರ್ವತಿ ಪಾರ್ವತಿಯರ ಕಲ್ಯಾಣದಂತೆ ಶ್ರೀ ಪಡದಯ್ಯ ಸ್ವಾಮಿಗಳು ಚರಂತಿಮಠ ಮತ್ತು ಶ್ರೀಮತಿ ಶಿವಲಿಂಗವ್ವನವರು ವಿವಾಹ ಜರುಗಿ ಎರಡು ಗ್ರಾಮಗಳಿಗೆ ಸಂಭ್ರಮ, ಸಂತೋಷ, ಆನಂದ ತಂದಿತು. ಮೂರು ದಿನಗಳ ಸತತ ಸಂಭ್ರ ಸಂತಸ ಸತತ ಸಂತಸ ಸಂಭ್ರಮದಲ್ಲಿ ಯಥೇಚ್ಛವಾಗಿ ಅನ್ನದಾನ, ವಸ್ತ್ರದಾನ ಮತ್ತು ಧನ ಕನಕಾದಿ ದಾನಗಳನ್ನು ಮಾಡಿ ಸಂಭ್ರಮಿಸಿ ಮದುವೆ ಕಾರ್ಯವನ್ನು ಮುಗಿಸಿಕೊಂಡು ಅತ್ಯಂತ ಆನಂದದಿಂದ ಕಾದರವಳ್ಳಿಗೆ ನಿಬ್ಬಣವು ಮರಳಿ ಬಂದಿತು. ಶಿವಲಿಂಗ ಶಿವಲಿಂಗವ್ವನವರು ಗಂಡನ ಮನೆಯಲ್ಲಿ ಬಂಧು ಬಳಗದ ಪ್ರೀತ್ಯಾದರಗಳಿಗೆ ಪಾತ್ರಳಾಗಿ ಗುಣಸಂಪನ್ನಳಾಗಿ ಗುರು ಹಿರಿಯರ ಪಾದಸೇವೆ ಮಾಡುತ್ತಾ ದೀನದಲಿತರಿಗೆ ತಾಯಿಯಾಗಿ ಆದರ್ಶ ಗೃಹಿಣಿಯಾಗಿ ಮಠದ ಮಾತೋಶ್ರೀಯಾಗಿ ಭಕ್ತರ ಮೆಚ್ಚುಗೆಯನ್ನು ಪಡೆಯುತ್ತಿದ್ದರು. ಪತಿಯೇ ಪರದೈವವೆಂದು ಭಾವಿಸಿ ಪತಿಯ ಸೇವೆಯಲ್ಲಿ ಕಾಲ ಕಳೆಯು ಕಳೆಯುವುದು ಅವರ ದಿನನಿತ್ಯದ ಕಾರ್ಯವಾಗಿತ್ತು. ಮಠಕ್ಕೆ ಬರುವ ಭಕ್ತಾದಿಗಳಿಗೆ ಆರೈಕೆ ಮಾಡಿ ಪ್ರಸಾದ ನೀಡಿ ಹರಸಿ ಪ್ರತಿದಿನ ದಾಸೋಹವನ್ನು ಮಾಡುತ್ತಾ ಸಾಕ್ಷಾತ್ ಅನ್ನಪೂರ್ಣೇಶ್ವರಿಯೇ ಅವತರಿಸಿದಂತೆ ಭಕ್ತಾದಿಗಳನ್ನು ಆಶೀರ್ವದಿಸಿ ಕಳುಹಿಸುತ್ತಿದ್ದರು. ಅದಲ್ಲದೆ ಲಿಂಗಾರ್ಚನೆಯಲ್ಲಿ ಅನೇಕ ಗಂಟೆಗಳ ಕಾಲ ಕಳೆದು ಮಠದ ಘನತೆ ಗೌರವವನ್ನು ಹೆಚ್ಚಿಸತೊಡಗಿದರು. ಇದರಿಂದಾಗಿ ಅನೇಕ ಶಿಷ್ಯರು ಮಠಕ್ಕೆ ಕಾಣಿಕೆಯಾಗಿ ದವಸ ಧಾನ್ಯಗಳನ್ನು ಹೆಚ್ಚಿನ ಪ್ರಮಾಣದಲ್ಲಿ ನೀಡುತ್ತಾ ಮಾತೋಶ್ರೀಯವರ ಆಶೀರ್ವಾದ ಪಡೆದು ಪುನೀತರಾಗುತ್ತಿದ್ದರು. ಇದರಿಂದಾಗಿ ಮಠದ ಖ್ಯಾತಿಯು ಬರಬರುತ್ತಾ ಹೆಚ್ಚಾಗತೊಡಗಿತು. ಶ್ರೀ ಸದ್ಗುರು ಪಡದಯ್ಯ ಪಡದಯ್ಯ ಸ್ವಾಮಿಗಳು ಮತ್ತು ಮಾತೋಶ್ರೀ ಶಿವಲಿಂಗವ್ವ ಈ ದಂಪತಿಗಳ ಉದರದಿಂದ ಶ್ರೀ ಚೆನ್ನಬಸವಯ್ಯ, ಶ್ರೀ ಚೆನ್ನಮಲ್ಲಯ್ಯ, ಶ್ರೀ ಅಪ್ಪಯ್ಯ ಅಪ್ಪಯ್ಯಪ್ಪ ಎಂಬ ಮೂವರು ಮಕ್ಕಳು ಜನಿಸಿದರು.
ಮಹಾ ತಾಯಿಯಾದ ಮಾತೋಶ್ರೀ ಶಿವಲಿಂಗವ್ವನವರು ಈ ಮೂವರು ಮಕ್ಕಳನ್ನು ಸದ್ವಿಚಾರಿಗಳು, ಸುಶೀಲ ಸಂಪನ್ನರು, ಜ್ಞಾನಿಗಳು ಮತ್ತು ಲಿಂಗಾರ್ಚನೆ ಪ್ರಿಯರನ್ನಾಗಿ ಮಾಡಿ ಬೆಳೆಸಿ ಹಿರಿಯ ಮಗ ಚನ್ನಬಸಯ್ಯನವರಿಗೆ ಇಟಗಿಯ ಹಿರೇಮಠದವರ ಮಗಳಾದ ಗಂಗಮ್ಮನವರನ್ನು ಮತ್ತು ಶ್ರೀ ಚನ್ನಮಲ್ಲಯ್ಯ, ಶ್ರೀ ಅಪ್ಪಯ್ಯ ಅಪ್ಪಯ್ಯಪ್ಪ ಅವರಿಗೆ ಕಾದರವಳ್ಳಿಯ ಬಾವಿ ಅವರ ಮನೆತನದ ಕನ್ಯೆಯರನ್ನು ತಂದು ಒಳ್ಳೆಯ ಸಂಭ್ರಮದಿಂದ ಮದುವೆ ಮಾಡಿದರು. ಮುಂದೆ ಶ್ರೀ ಅಪ್ಪಯ್ಯಪ್ಪನವರನ್ನು ಧಾರವಾಡದ ಶ್ರೀ ಸದ್ಗುರು ಲಿಂಬೆಣ್ಣನವರ ಮಠಕ್ಕೆ ದತ್ತಕ ಕೊಡ ಕೊಡಲು ಶ್ರೀ ಚನ್ನಮಲ್ಲಯ್ಯ ಹಾಗೂ ಶ್ರೀ ಅಪ್ಪಯ್ಯಪ್ಪ ಇಬ್ಬರು ಧಾರವಾಡಕ್ಕೆ ಹೋದರು. ತರುವಾಯ ಕೆಲ ದಿನಗಳ ನಂತರ ಶ್ರೀ ಸದ್ಗುರು ಪಡದಯ್ಯನವರು ಲಿಂಗೈಕ್ಯರಾದರು. ಮುಂದೆ ಮಾತೋಶ್ರೀ ಶಿವಲಿಂಗವ್ವನವರು ಸಹಿತ ಪತಿಯೇ ಪರದೈವವೆಂದು ಶ್ರೀ ಸದ್ಗುರು ಪಡದಯ್ಯನವರ ಪಾದಗಳನ್ನು ಕೆಲವೇ ದಿನಗಳಲ್ಲಿ ಸೇರಿದರು ಎಂಬಲ್ಲಿಗೆ ಶಿವಲಿಂಗನವರ ಶಿವಲಿಂಗವ್ವನವರ ಸಚ್ಚರಿತ್ರೆ ಎಂಬ ಎರಡನೇ ಅಧ್ಯಾಯ ಸಂಪೂರ್ಣ. ಮಂಗಲಂ ಮಹಾ ಶ್ರೀ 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 ಜೈ ಜೈ ಶಿವನಮ ಪಾರ್ವತಿ ಪತಿ ಹರ ಹರ ಮಹಾದೇವ್.